ಇವತ್ತು ಮಾರ್ಚ್ 1 ಪ್ರತಿ ವರ್ಷದ ನನ್ನ ಜನ್ಮದಿನದ ಅಂಗವಾಗಿ, ನಮ್ಮ ಜನ್ಮದಿನದ ಅಂಗವಾಗಿ ಆರೋಗ್ಯ ಶಿಬಿರ ಉಚಿತ ಕಾರ್ಯಕ್ರಮವನ್ನು, ಹೆಲ್ತ್ ಕ್ಯಾಂಪು ಕಾರ್ಯಕ್ರಮವನ್ನು ನಮ್ಮ ಸ್ನೇಹ ಬಳಗದ ವತಿಯಿಂದ ಪ್ರತಿ ವರ್ಷವೂ ಸುಧಾ ಅದನ್ನು ನಮ್ಮ ಸ್ನೇಹ ಬಳಗದವ್ರು ಮಾಡ್ಕೊಬರ್ತಾ ಇದ್ದಾರೆ. ಯಾಕೆಂದರೆ ಜನಕ್ಕೆ ಇವತ್ತು ಆರೋಗ್ಯ ಅನ್ನೋದು ಇಂಪಾರ್ಟೆಂಟು. ಈಗ ಕೆಲವರು ಹೇಳಿದ್ರು, ಏನು ನೀವು ಮದ್ದು ಮಸ್ತು ಏನೂ ಮಾಡಲ್ಲ, ಇದು ಪ್ರತಿ ಆರೋಗ್ಯ ಶಿಬಿರನೇ ಮಾಡ್ಕೊಂಡು ಬರ್ತೀವಿ, ಇದು ಭಾರಿ ಒಳ್ಳೆಯದು. ಆದರೂ ಕೆಲವು ಜನ ನಾನು ನೋಡ್ತೀನಿ, ಹಾಸ್ಪಿಟ್ಲು, ಜಿಲ್ಲಾ ಹಾಸ್ಪಿಟ್ಲು, ಕುಮಾರಕೊಪ್ಪಲ ಹಾಸ್ಪಿಟ್ಲು, ಗೌರ್ಮೆಂಟ್ ಹಾಸ್ಪಿಟ್ಲು ಇದ್ರೂ ಹೋಗಿರೋಕ್ಕೆ ಅವ್ರಿಗೆ ಟೈಮ್ ಇರೀಕಿಲ್ಲ. ಹೋಗಿರೋಕ್ಕೆ ಪಕ್ಕದಲ್ಲಿದ್ದರೂ ಹೋಗಿಲ್ಲ. ಇಲ್ಲೇ ವಾಕ್ ಮಾಡೋಕೆ ಬರೋ ಜನ ಮತ್ತು ಇವ್ರು ಇರ್ಬೋದು, ಬೆಳಗ್ಗೆ ವಾಕ್ ಮಾಡುವಂಥ ಜನ ಬೆಳಗ್ಗೆ 6:45ರಿಂದನೇ ಸ್ಟಾರ್ಟ್ ಮಾಡ್ಕೊಂಡು, ಏಕೆಂದರೆ ಇಲ್ಲೇ ಇದೆಯಲ್ಲ, ಪಕ್ಕದಲ್ಲೇ ಇದೆ, ಚೆಕ್ ಮಾಡಿಸ್ಕೊಂಡು ಅದು ತಗೊಂಡು ನಮ್ಮ ವಾರ್ಡ್ಗೆ ಜನಕ್ಕೆ ಅನುಕೂಲ ಆಗಲಿ ಅಂತೇಳಿ ಅದನ್ನು ಸುಧಾ ನಾನು ತಗೊಂಡು ಮತ್ತು ವಾರ್ಡು ಜನ ಮತ್ತು ಅಕ್ಕಪಕ್ಕದ ಜನ ಎಲ್ಲ ಸುಧಾ ವಾರ್ಡ್ನವರೆಲ್ಲ ಈ ಕಾರ್ಯಕ್ರಮಕ್ಕೆಲ್ಲ ಬಂದು ಆರೋಗ್ಯ ಶಿಬಿರ ಮಾಡಿ ನನಗೆ ಇವತ್ತು ಹಾರೈಸಿ ಅವರು ಇವತ್ತು ವಿಶ್ ಮಾಡಿ ಹೋಗಿದ್ದಾರೆ. ಆಮೇಲೆ ಇಲ್ಲಿ MLA Harish ಗೌಡ್ರು ಬಂದಿದ್ದರು. ಮತ್ತು ಈ ಭಾಗದ ಎಲ್ಲ ಮುಖಂಡರುಗಳು, ಯುವಕರುಗಳು ಮತ್ತು ವಾರ್ಡಿನ ಜನ, ಅಕ್ಕಪಕ್ಕದ ವಾರ್ಡ್ ಜನ ಎಲ್ಲರೂ ಸೇರಿ ಇವತ್ತು ಎಲ್ಲ ಸಂಘ ಸಂಸ್ಥೆಯವರು ಮತ್ತು ಮಹಿಳೆಯರು, ಯುವಕರುಗಳು ಎಲ್ಲ ಸುಧಾ ಅವರು ಹೆಲ್ತ್ ಕ್ಯಾಂಪ್ ಚೆಕ್ ಮಾಡಿಸಿ ಮತ್ತು ನಮಗೆ ಸುಧಾ ವಿಶ್ ಮಾಡಿ ಹೋಗಿದ್ದಾರೆ. ಇಲ್ಲ ಅಂದರೆ ಇಷ್ಟ ಜನಗಳು ಸೇವೆ ಮಾಡೋಕ್ಕೆ ನನಗೆ ಅವಕಾಶ ಆಗ್ತಿಲ್ಲ. ಏಕೆಂದರೆ ಇವತ್ತು ಹೆಬ್ಬಾಳಿನ ಹೆಬ್ಬಾಗಿಲು, ಸುಧಾಮೂರ್ತಿ ರಸ್ತೆ, ಆಮೇಲೆ ಮಸಾಲ ಎಲೆಕ್ಟ್ರಿಕ್ ಬರ್ನಿ ಮಿಷಿನ್ನು, ಆಮೇಲೆ ರೋಡು ಹೆಬ್ಬಾಳ್ ಮೇಲೆ ಸುಧಾಮೂರ್ತಿ ರಸ್ತೆ ಅಗಲಕರಣ, ಸ್ವಾಮೀಜಿಯವ್ರದ್ದು ಒಂದು ಪುತ್ಥಳಿ, ಯೋಗ ಮಂಟಪ, ಆಮೇಲೆ ನಿರ್ಮಾಣ ಸ್ವಾಮೀಜಿಯವ್ರದ್ದು, ನಿರ್ಮಾಣ ಸ್ವಾಮೀಜಿಯವ್ರ ಹೆಸರು, ಮತ್ತು ಪೈಲ್ವಾನ್ ಸ್ಟ್ಯಾಚು, ಆಮೇಲೆ ಬಸವನಗುಡಿಯಲ್ಲಿ ಬಸವನ ವೃತ್ತ, ಹಲವು ಪ್ರತಿ ಒಂದು ರೋಡಲ್ಲೂ ಯೋಗ ಮತ್ತು.